ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಗಸಗಸೆ ಪಾಯಸ ಮಾಡೋಣ. ಇದು ಏನೇನು ಬೇಕು ನೋಡ್ಕೊಳ್ಳೋಣ. ನೋಡಿ, 200 ಗ್ರಾಮ್ ಹೆಸರುಬೇಳೆ ಇಟ್ಕೊಂಡಿದ್ದೀನಿ ನಾನು. ಇದು ನೋಡಿ, ದ್ರಾಕ್ಷಿ, ಗೋಡಂಬಿ, ಅರ್ಧ ಕೆಜಿ ಬೆಲ್ಲ ಇದೆ ಫ್ರೆಂಡ್ಸ್. ಇದು 2 ಉಂಡೆ ಕಳಸದ ಕಾಯಿ ಫ್ರೆಂಡ್ಸ್. ಇದು ಕಳಸದ ಕಾಯಿ ಕಳಸಕ್ಕಿಟ್ಟಿದ್ವಲ್ಲ ಅದು. ನೋಡಿ, ತುಪ್ಪ ಇದೆ, ಕೆಂಪಕ್ಕಿ ಒಂದೆರಡು ಟೇಬಲ್ ಸ್ಪೂನು, ಗಸಗಸೆ ಇಟ್ಕೊಂಡಿದ್ದೀನಿ 2 ಟೇಬಲ್ ಸ್ಪೂನು, ಏಲಕ್ಕಿ 5ರಿಂದ 6 ಇದೆ. ಇದೆಲ್ಲ ರುಬ್ಕೊಳ್ಳೋಕ್ಕೆ ಫ್ರೆಂಡ್ಸ್. ಫಸ್ಟಿಗೆ ಒಂದು ಕುಕ್ಕರಲ್ಲಿ ಬೇಳೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮುಳುಗಿಸಿ ಮುಳುಗಿಸಿ ಒಂದೆರಡು ವಿಸಿಲ್ ಬರ್ಸ್ಕೊಂಬರೋಣ. ಚೆನ್ನಾಗಿ ಸಾಫ್ಟಾಗಿ ಇದು ಕುಕ್ ಆಗುತ್ತೆ. ಅಷ್ಟು ಬೇಗ ನಾವು ರುಬ್ಕೊಂಬಿಡೋಣ. ಪಾಯಸಕ್ಕೆ ಏನೇನು ಬೇಕೋ ಫಸ್ಟಿಗೆ ಈ ಕೆಂಪಕ್ಕಿ ಹಾಕಿ ನಾನು ಹುರ್ಕೊತಾ ಇದ್ದೀನಿ. ಈ ಕೆಂಪಕ್ಕಿ ಹಾಕೋದ್ರಿಂದ ತುಂಬ ರುಚಿಕರವಾಗೂ ಬರುತ್ತೆ, ತುಂಬ ಟೇಸ್ಟಾಗೂ ಇರುತ್ತೆ ಪಾಯಸ. ಒಮ್ಮೆ ಟ್ರೈ ಮಾಡಿ ನೋಡಿ. ಕಾಯೆಲ್ಲ ಹಿಂಗೆ ಪೀಸ್ ಪೀಸ್ ಮಾಡಿ ಹಾಕಿ ನಾನು ಹಾಕ್ಕೊಂಡೆ ಮಿಕ್ಸಿ ಜಾರಲ್ಲಿ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಇದನ್ನು. ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹುರಿದಿದ್ದಾಯ್ತು, ಈಗ ಹಾಕ್ಕೊತಾ ಇದ್ದೀನಿ ಜಾರಲ್ಲಿ. ಗಸಗಸೆ ಚಿಟಪಟ ಅನ್ನೋರ್ಗು ಹುರ್ಕೊಳ್ಳೋಣ. ಈ ಗಸಗಸೆ ಪಾಯಸ ದೊಡ್ಡವರಿಂದ ಚಿಕ್ಕ ಮಕ್ಕಳವ್ರಿಗೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು ಶೇರು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಅಷ್ಟು ಬೇಗ ಗಸಗಸೆ ಇದೆಲ್ಲ ರುಬ್ಕೊಂಬರೋಣ. ಈ ಕಡೆ ಬೆಲ್ಲ ಸೋದಿಸ್ಕೊಂಬೇಕಲ್ಲ, ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಸ್ವಲ್ಪ ಸೋದಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಇಷ್ಟು ಗಂಧ ಥರ ರುಬ್ಕೊಂಬರ್ಬೇಕು ಫ್ರೆಂಡ್ಸ್. ಬೇಳೆ ನೋಡಿ ಈ ಥರ ಸಾಫ್ಟಾಗಿ ಬೆಂದಿತ್ತು, ಚೆನ್ನಾಗಿ ಬೆಂದಿತ್ತು ಹೆಸರುಬೇಳೆ. ಹೆಸರುಬೇಳೆ ಜೀವ ಅಂದರೆ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ತಂಪು ಕೂಡ. ಬೆಲ್ಲ ಸೋದಿಸ್ಕೊಂಬಿಡೋಣ, ಗಲೀಜೇನಾದರೂ ಇದ್ದರೆ ಬಂದ್ಬಿಡುತ್ತೆ. ಈ ಥರ ಸೋದಿಸು ಹಾಕ್ಕೊಳ್ಳೋದ್ರಿಂದ ಒಳ್ಳೆಯದು. ಬೆಲ್ಲ ಚೆನ್ನಾಗಿ ಸೋದಿಸ್ಕೊಂಡು ಸ್ಟ್ರೈನರಲ್ಲಿ ಸೋದಿಸ್ಕೊಂಬಿಡೋಣ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ತುಂಬ ಟೇಸ್ಟಾಗಿ ಬಂದಿತ್ತು. ಮಕ್ಳಿಗಂತೂ ದೊಡ್ಡವ್ರಿಗಂತೂ ತುಂಬ ಇಷ್ಟ ಆಗುತ್ತೆ. ಮನೇಲಿ ಯಾರಾದರೂ ವಯಸ್ಸಾದವ್ರು ಇದ್ದರೆ ಮಾಡಿಕೊಟ್ರೆ ಒಳ್ಳೆಯದು ಇದು ಗಸಗಸೆ ಪಾಯಸ. ನಿದ್ದೆ ಯಾರ್ಯಾರಿಗೆ ಬರೋಲ್ವೋ ಈ ಪಾಯಸ ಕುಡಿಯೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದು ಗಸಗಸೆ ಹಾಕಿದ್ದೀವಲ್ಲ, ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಒಮ್ಮೆ ಟ್ರೈ ಮಾಡಿ. ಇವಾಗ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಇದರಲ್ಲಿ ಹುರ್ಕೊಂಡು ಅದಕ್ಕೆ ಹಾಕ್ಬಿಡೋಣ ಫ್ರೆಂಡ್. ತುಂಬ ಅಂದರೆ ತುಂಬ ರುಚಿಕರವಾಗಿ ಬಂದಿತ್ತು. ನೋಡಿ, ಬಿಸಿ ಆಯಿತು. ಈಗ ತುಪ್ಪ 2ರಿಂದ 3 ನಿಮಿಷ ಹುರ್ಕೊಂಡ್ರೆ ಸಾಕಿದು ಪಾಯಸ ರೆಡಿ ಆಗಿಬಿಡುತ್ತೆ. ನೋಡಿ, ಇಷ್ಟೇ ಸಾಕಿದು. ಇದಕ್ಕೆ ಹಾಕ್ಬಿಡೋಣ ಈಗ ತುಪ್ಪನ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಕುಡಿಯೋಕ್ಕೆ ತುಂಬ ರುಚಿಕರವಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.